ಸೇಬು ಹೃದಯ ರೋಗ ನಿವಾರಣೆ. ಕಿತ್ತಳೆ ಬಾಯಾರಿಕೆ ನಿವಾರಣೆ. ದಾಳಿಂಬೆ ಮೂತ್ರಕೋಶ ನಿವಾರಣೆ. ಮಾವು ಕರುಳುಬಳ್ಳಿ ನಿವಾರಣೆ. ದ್ರಾಕ್ಷಿ ಶ್ವಾಸಕೋಶ ರೋಗ ನಿವಾರಣೆ. ಸಪೋಟ ನರದೌರ್ಬಲ್ಯ ನಿವಾರಣೆ. ಅನಾನಸ್ ಗಂಟಲು ರೋಗ ನಿವಾರಣೆ. ಕಲ್ಲಂಗಡಿ ಬೊಜ್ಜು ನಿವಾರಣೆ. ಬಾಳೆ ಜೀರ್ಣಕ್ರಿಯೆ ತೊಂದರೆ ನಿವಾರಣೆ. ಪರಂಗಿ ಇರುಳು ಕುರುಡು ನಿವಾರಣೆ. ಕರಬೂಜ ಮೂತ್ರಕಲ್ಲು ನಿವಾರಣೆ. ಮೋಸಂಬಿ ನಿಶಕ್ತಿ ಅಥವಾ ಸುಸ್ತು ನಿವಾರಣೆ. ಪುದೀನ ಬಾಯಿ ದುರ್ವಾಸನೆ ನಿವಾರಣೆ. ಕ್ಯಾರೆಟ್ ಕಣ್ಣಿನ ದೋಷ ನಿವಾರಣೆ. ಶುಂಠಿ ಪಿತ್ತ ನಿವಾರಣೆ.